ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಮಾವಿನಕಾಯಿ ಹುಳಿ ಪೌಡರ್ ಮಾಡುವ ವಿಧಾನವನ್ನು ತಿಳಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪ. ಇಲ್ಲಿ ಮಾವಿನಕಾಯಿ ಗಟ್ಟಿಯಾಗಿರಬೇಕು, ಅಂದರೆ ಹುಳಿ ಅಂಶ ಇರಬೇಕು, ಸಿಹಿ ಅಂಶ ಇರಬಾರ್ದು ಇದರಲ್ಲಿ. ಮಾವಿನಕಾಯನ್ನು ಕ್ಲೀನಾಗಿ ತೊಳೆದು ಸಪ್ಪೆಯನ್ನು ತೆಗೆಯಬೇಕು. ಈ ಮಾವಿನಕಾಯಿ ಪೌಡರಿಗೆ ಒಂದು ವಸ್ತುವನ್ನು ಆ್ಯಡ್ ಮಾಡೋದ್ರಿಂದ ನಾವು ವರ್ಷ ಪೂರ್ತಿ ಇದು ಹಾಳಾಗಲ್ಲ. ಇಲ್ಲಿ ನಾನು ಸಪ್ಪೆಯನ್ನು ತೆಗೆದು ತಗೊಂಡಿದ್ದೀನಿ. ಈ ರೀತಿ ಹುಳಿ ಪೌಡರ್ ಮಾಡ್ಕೊಳ್ಳೋದ್ರಿಂದ ವರ್ಷ ಪೂರ್ತಿ ಇಟ್ಕೊಂಡು ನಾವು ಯೂಸ್ ಮಾಡ್ಬೋದು. ಇದು ಆಮ್ಚೂರ್ ಪೌಡರ್ ಟೈಪೇ ಬರುತ್ತೆ, ತುಂಬ ಚೆನ್ನಾಗಾಗತ್ತೆ ಇದು. ಮಾವಿನಕಾಯಿ ಸೀಸನ್ನಲ್ಲಿ ಬಿಸಿಲಿರೋ ಟೈಮಲ್ಲಿ ನಾವು ಈ ರೀತಿ ಮಾಡಿಟ್ಕೋಬಹುದು. ಈ ರೀತಿ ಸ್ಲೈಸು ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ತುರಿಬೋದು. ಕ್ಲೀನಾದ ಒಣ ಬಟ್ಟೆಯ ಮೇಲೆ ಹರಡಿ ಬಿಸಿಲಲ್ಲಿ ಒಣ ಹಾಕಬೇಕು. ಒಂದೇ ದಿನಕ್ಕೆ ಇಷ್ಟೊಂದು ಚೆನ್ನಾಗಿ ಒಣಗಿದೆ. 2 ದಿನ ಒಣಗಿದ ನಂತರ ನಾವು ಇಲ್ಲಿ ಪೌಡ್ರ್ ಮಾಡಬೇಕು. ಎರಡನೇ ದಿನ ನಾನು ಇಲ್ಲಿ ಪೌಡ್ರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಗರಿ ಗರಿ ಇದ್ದಾಗಲೇ ಪೌಡ್ರ್ ಮಾಡಬೇಕು, ಚೆನ್ನಾಗಿ ಪೌಡ್ರ್ ಆಗುತ್ತೆ. ಹೀಗೆ ಪೌಡ್ರ್ ಆಗಿದೆ. ಇದನ್ನು ನಾನು ಜರಡಿ ಹಿಡಿತೀನಿ. ಒಂದು ಸಲ ಜರಡಿ ಹಿಡಿದ್ರೆ ಹುಳಿ ಪೌಡರ್ ಚೆನ್ನಾಗಿ ಬರುತ್ತೆ. ಇದು ಹಾಳಾಗಬಾರ್ದು ಅಂದರೆ ನಾವು ಉಪ್ಪನ್ನು ಹಾಕಬೇಕಾಗತ್ತೆ. 1 ಸ್ಪೂನ್ ಉಪ್ಪು ಹಾಕ್ತೀನಿ. ಇದು ತುಂಬ ನಾನು ಮಾಡಿಲ್ಲ, ಸ್ವಲ್ಪನೇ ಮಾಡಿರೋದಕ್ಕಾಗಿ 1 ಸ್ಪೂನ್ ಸಾಕಾಗತ್ತೆ. ಉಪ್ಪನ್ನು ಸರಿಯಾಗಿ ಮಿಕ್ಸ್ ಮಾಡಿ ಮತ್ತೆ ಬಿಸಿಲಲ್ಲಿ ಒಣ ಹಾಕಬೇಕು. 1 ಡೇ ಬಿಸಿಲಲ್ಲಿ ಒಣ ಹಾಕಬೇಕು. ಮಾವಿನಕಾಯಿ ಸೀಸನಲ್ಲಿ ಈ ರೀತಿ ಡ್ರೈ ಪೌಡ್ರ್ ಮಾಡಿಟ್ಕೊಂಡಾಗ ತುಂಬ ನಮಗೆ ಯಾವುದೇ ರೀತಿಯಲ್ಲೂ ಯೂಸ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you for watching.